ನಾಲ್ಕು, ಒಂದೆರಡು ಮಾಡೀನಿ ಈಗ, ಇವತ್ತು ನಾಲ್ಕು ಪ್ಯಾಕ್ ಮಾಡಿ. ನೋಡ್ರಿ, ಹೊಸ ಸ್ಟಾಕು ಬನಾರಸಿ ಸಿಲ್ಕ್ ಸ್ಯಾರಿ ಮಸ್ತ್ ಅಂದ್ರೆ ಮಸ್ತ್ ಐತಿ. ಬೇಕಾದ್ರೆ ಪಟ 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 ಬುಕ್ ಮಾಡ್ಕೊಳ್ರಿ. ನೋಡ್ರಿ, ಈ ಥರ ಐತಿ, ಸಖತ್ತಾಗಿ ಐತೆ, ಹೆಸರು ಪಡ್ಡು ಐತೆ ಅಂತೇಳಿ. ಇಲ್ಲಿ ನೋಡ್ರಿ, ಕುಚ್ಚಿ ಅಲ್ರಿ, ಬಗ್ ಬಗ್ ಅಂತೈತಿ.
ಬಗ್ ಬಗ್ ಅಂತೈತಿ.
ಏನಾದ್ರೂ ಇವನ್ ಮಿಸ್ ಮಾಡ್ಕೊಂಡ್ರೆ ಭಾಳ, ನೀವು ಕಳ್ಕೊಂಡ್ರೆ ಭಾಳ ಅಂದ್ ಭಾಳ. ಬೇಗ ಬೇಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಉಡ್ಸಕ್ಕಂತೂ ಸಖತ್ ಅದಾವು, ಅಷ್ಟು ಚಂದ ಅದಾವ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರ್ರಿ, ಇವತ್ತಿನ ಲಾಗ್ ಏನಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಈಗ ನಾನು ಕೆಲಸ ನಡೆಸೀನಿ ರೀ. ಏನಪ್ಪ ಅಂದ್ರೆ ಒಂದಿಷ್ಟು ಅಡ್ರೆಸ್ ಬರೆದು ಇವತ್ತು ಪೋಸ್ಟಿಗೆ ಕಳ್ಸೋದೈತ್ರಿ. ಭಾಳ ಅಂದ್ರೆ ಭಾಳ ಗದ್ದಲ ಇರ್ತೈತಿ, ಯಾಕಂದ್ರೆ ರೋಡ್ ಸೈಡ್ ಮನೆ, ಏನು ಅನ್ಕೋಬೇಡ್ರಿ. ಒಂದಷ್ಟು ಇವತ್ತು ಕಳ್ಸೋದೈತ್ರಿ. ಹಂಗಾಗಿ ಯಜಮಾನ್ರು ಬರತ್ಲೆ ರೆಡಿ ಮಾಡು, ನಾನು ಬಂದಿದ್ದ ಪೋಸ್ಟಿಗೆ ಹೋಗಿ ಕೊಟ್ಟು ಬರ್ತೀನಿ ಅಂತ ಹೇಳಿ ಹಾಕಿ ಬರ್ತೀನಿ ಅಂತ ಅಂದ್ರು. ಹಾಗಾಗಿ ಎಲ್ಲ ಕೆಲಸ ಬಿಟ್ಟು ಇವತ್ತು ಇದನ್ನ ಮಾಡ್ಕೊತ ಕೂತೀನಿ. ಒಂದು ನಾಲ್ಕೈದು ಇವು ಅದಾವ್ರಿ, ಪಾರ್ಸಲ್ ಅದಾವೆ, ಕಳಿಸ್ಬೇಕು. ಏನು ಮಾಡ್ಕೊಂಡಿರ್ತೀನಿ ಅಂದ್ರೆ ಅಡ್ರೆಸ್ ಕರೆಕ್ಟಾಗಿ ನೆನಪಾಗಲ್ಲ ರೀ. ಅಂದ್ರೆ ಕಾಂಟ್ಯಾಕ್ಟ್ಸ್ ಜಾಸ್ತಿ ಆಗ್ಬಿಟ್ಟಿರ್ತಾವಲ್ಲ, ಯಾರ್ಯಾರು ಅಡ್ರೆಸ್ ಅಂತೇಳಿ ನೆನ್ಪಿಟ್ಕೊಳಕ್ಕಾಗಲ್ಲ. ಹಾಗಾಗಿ ನೋಟ್ಸ್ ಮಾಡಿರ್ತೀನಿ, ಬರ್ಕೊಂಡಿರ್ತೀನಿ. ಅಷ್ಟು ಈಗ ಬರ್ಕೊಂಡಿನಿ ಅವ್ನು ಇಷ್ಟು ನೀ ಇಲ್ಲಿ ಬರೆದು ಇದಕ್ಕೆ ಹಾಕಿ ಕೊಡ್ತೀನಿ ರೀ. ಬರ್ರಿ, ಇವತ್ತಿನ ಲಾಗ್ ಏನೆಲ್ಲ ಐತೆ ಎಲ್ಲ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ. ಮಳೆ ಬಂತ್ರಿ, ಬಟ್ಟೆ ತಗೊಂಡ್ಬರ್ಬೇಕು. ಸ್ನೇಹಿತರೆ, ಈಗ ನೋಡ್ರಿ, ಬೆಳಿಗ್ಗೆ ನಾಷ್ಟಾಕ ರೆಡಿ ಮಾಡಕತ್ತೀನಿ. ಇವತ್ತು ನಾಷ್ಟ ಹೆಸ್ರು ಕಾಳು ಪಡ್ಡು ರೀ. ಹೆಸ್ರು ಕಾಳು ಪಡ್ಡು, ಶೇಂಗಾ ಕಾಳು ಚಟ್ನಿ ಮಾಡಕತ್ತೀನಿ. ಈಗ ಕಾಳು ಹುರ್ಕೊಳಕತ್ತೀನಿ ರೀ ಚಟ್ನಿಗೆ. ಈ ಕಡೆಗೆ ನೀರು ಕಾದವು, ಅಡುಗೆ ಜಳಕಕ್ಕೆ ನೀರು ಹಾಕೊಟ್ಟು ಬರಬೇಕು. ಹಾಗೆ ಫಸ್ಟ್ ಇದನ್ನ ಹೆಸರಿಂದು ಪಡ್ಡಿಂದು ಹಿಟ್ಟು ರುಬ್ಕೊಂಬಿಟ್ಟೆ. ರಾತ್ರಿ ನೆನೆಸಿಟ್ಟಿದ್ದು ರುಬ್ಬಿ ಉಪ್ಪು, ಸೋಡಾ ಪುಡಿ, ಸ್ವಲ್ಪ ಸಕ್ಕರೆ ಹಾಕೀನಿ ರೀ. ಹಾಕಿ ಕಲಸಿಟ್ಟೀನಿ. ಈಗ ಈ ಚಟ್ನಿ ರೆಡಿ ಮಾಡಿಟ್ಟು ಈ ಕಡೆ ಪಡ್ಡು ಹಾಕ್ತೀನಿ. ಬರೀ ಇವತ್ತಿನ ಲಾಗ ಏನೆಲ್ಲ ಆಗುತ್ತೆ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿ ನೋಡ್ಕೊಂಬರ್ರಿ. ನೀವು ಹೇಳ್ದಂಗೆ ಯಾವುದನ್ನು ಜಾಸ್ತಿಯಾಗಿ ಡ್ರ್ಯಾಗ್ ಮಾಡೋಕ್ಕೆ ಹೋಗಲ್ಲ, ಎಲ್ಲ ಇಷ್ಟಿಷ್ಟು ಇಷ್ಟಿಷ್ಟು ಕ್ಲಿಪ್ ಹಿಡ್ಕೊಂಡು ವ್ಲಾಗ್ ಮಾಡ್ತೀನಿ ಅಂತ ನೀವು ಹೆಂಗೆ ಹೇಳ್ತೀರೋ ಹಾಗೆ ಪೂರ್ತಿಯಾಗಿ ನೋಡಿರಿ, ಸಪೋರ್ಟ್ ಮಾಡಿರಿ. ಈಗ ಇಬ್ಬರೂ ಕಣ್ ಇಲ್ಲಿ ಫ್ಯಾನ್ ಇಟ್ಟೇವ್ರಿ, ಕೆಟ್ಟಿದ್ದ ಫ್ಯಾನ್ ಇಟ್ಟು ಬೆಡ್ಶೀಟ್ ಹಚ್ಚೀವಿ ಅದಕ್ಕೆ. ಹಂಗೆ ಅವ್ರು ಕಾಡ್ಸಾಕತ್ತಿಲ್ಲ, ಇಬ್ಬರು ಇಲ್ಲೇ ನಿಂತಾರೆ ಬ್ರಷ್ ಮಾಡಕ್ಕೆ ಹೊರಗಡೆ ನಳಕ್ಕೆ.
ಹೇಗಿದೆ ಸಾಕು ಹುರಿದೈತಿ. ಇದಕ್ಕೆ ಗೊತ್ತೈತಲ್ರಿ, ಮಾಮೂಲಿ ಚಟ್ನಿ ಮಾಡ್ತೇವಲ್ಲ ಎಲ್ಲರೂ ಹಾಗೆ ಒಂಚೂರು ಹುಣ್ಸೆಹಣ್ಣು, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು, ಕೊತ್ತಂಬರಿ, ಒಂದು ಸ್ವಲ್ಪ ಪುಟಾಣಿ ಮಿಕ್ಸ್ ಮಾಡ್ತೀನಿ ರೀ. ಕೊಬ್ಬರಿದು ಮಾಡ್ಬೇಕಂತ ಮಾಡಿದ್ದೆ, ಬರೀ ಕೊಬ್ಬರಿದು ಮಾಡಿ ಬೇಸರ ಐತಿ, ಅದಕ್ಕೆ ಶೇಂಗಾ ಕಾಳು ಮಾಡೋಣ ಅಂತೇಳಿ ಶೇಂಗಾ ಕಾಳು ಮಾಡತ್ತೀನಿ. ಈಗ ಇಷ್ಟಿದ್ದಾಗ ಆರಿಸ್ಬಿಟ್ರೆ ಇದು ಬಿಸಿಗೆ ಮಿಕ್ಕಿದ್ದು ಕರೆಕ್ಟಾಗಿ ಹುರ್ಕೊಂಬಿಡ್ತೈತೆ ಅದು. ಇಷ್ಟಿತ್ತು ನೋಡ್ರಿ, ಈಗ ಹೆಂಗಿತ್ತು ಆರಿಸ್ದಾಗ ಈಗ ಕರೆಕ್ಟಾಗಿ ಪೂರ್ತಿ ಹುರಿಯಿತು, ಸಿಪ್ಪೆ ಎಲ್ಲ ತಾನೇ ಬಿಡುತ್ತೆ ಈಗ. ಹಂಗೆ ಅಲ್ಲಿವರೆಗೆ ಇಷ್ಟು ಕೈ ಆಡಿಸ್ಕೊಂಡಿಟ್ಟು ತಣ್ಣಗೆ ಹಾಕ್ಬಿಟ್ಟು ಮಿಕ್ಸಿ ಹಾಕ್ತೀನಿ ರೀ. ಈಗ ನೋಡಿರಿ ನಾನು ಪಡ್ಡು ಮಾಡಾಕತ್ತೀನಿ. ಬಿಟ್ಬಿಟ್ಟು ಹೋಗೋದಾಗೈತಿ ಅವ್ರಿಗೆ ರೆಡಿ ಮಾಡೋದು. ತನುಗಿನ್ನೂ ಯೂನಿಫಾರ್ಮ್ ಅಷ್ಟು ಕರೆಕ್ಟಾಗಿ ಹಾಕೊಳಕ್ಕೆ ಬರಲ್ಲ ರೀ. ಹಾಕೋತಾನ ಕೆಲವೊಂದು ಶರ್ಟು ಒಳಗೆ ಬನಿಯನ್ ಅವನ್ನ ಹಾಕೊಳಕ್ಕೆ ಬರೋಲ್ಲ. ಬಟನ್ಸ್, ಶರ್ಟಿನ ಬಟನ್ಸ್ ಅವು. ಒಂದು ಮಾಡಾಕತ್ತೀನಿ ನಾನು ಬಿಟ್ಟು ಓಡಬೇಕು. ಇದನ್ನು ಮಾಡ್ಕೊಂಡು ನಿಂತ್ರೆ ಅದು ಅವ್ರು ತಯಾರಾಗೋದು ಲೇಟ್ ಮಾಡಿಬಿಡ್ತಾರೆ, ಆಟ ಆಡ್ಕೊಂಡು ನಿಂತು ಬಿಡ್ತಾರೆ ಎಲ್ಲದ್ರಾಗ. ಆಮೇಲೆ ವ್ಯಾನ್ ಬಂದುಬಿಡ್ತೈತಿ, ನಾಷ್ಟ ಮಾಡೋಕ್ಕಾಗಲ್ಲ. ಹಾಗಾಗಿ ಅವ್ರದ್ದು ಮಾಡಿ ರೆಡಿ ಮಾಡಿ ಬಂದೀನಿ ಈಗ. ಇದಕ್ಕೆ ಅದೇ ಎಣ್ಣೆ ಜಾಸ್ತಿ ಹಾಕಕ್ಕೆ ಹೋಗಿಲ್ಲ ರೀ, ಯಾಕಂದ್ರೆ ತನಗೆ ಕೆಮ್ಮು ಐತಿ, ಎಣ್ಣೆ ಐಟಮ್ ಕೊಡೋದು ಬೇಡ ಅಂತೇಳಿ. ಓಪ ನೋಡಿರಿ, ಹಾಂ ಆ ಪಡ್ಡು ಏಳಷ್ಟು ಸತಿ ಹಾಕ್ಕೊಂಡಿಲ್ಲ, ಅಷ್ಟು ಕಡಿಮೆ ಹಾಕೀನಿ ಎಣ್ಣೆ.
ನಾನು ರೆಡಿ ಆದೆ.
ಹೌದಾ?
ಪದ್ ಮಾಡ್ತಾನ.
ಹಾಂ
ನಾನು
ಹಾಂ ಹಾಂ ನೋಡಿರಿ ರೆಡಿಯಾಗಿ ಬಂದ್ರಿ ಇಬ್ಬರು.
ನಾನು ಸಾಕ್ಸ್ ಹಾಕೊಂಡು
ಹಾಂ ಹೋಗಿ ಬಾಟಲ್ ತುಂಬ್ಕೊಂಡ್ರಲ್ಲ, ಹಾಂ ಸಾಕು ಸಾಕೋರಿ.
ಮಮ್ಮಿ, ಈ ಸಾಕ್ಸ್ ಹೊಲ್ಕೊಂಡು.
ಹ್ಞೂ ಇದಕ್ಕೆ ಎಣ್ಣೆ ನೆನಪಿಲ್ಲ, ಎಣ್ಣೆನ ಹಾಕಿಲ್ಲ ರೀ, ಹಂಗೆ ಹಾಕೀನಿ, ಅದಕ್ಕೆ ಅದು ಅಂಟ್ಕೊಂಬಿಟ್ಟಿತ್ತು. ಎಷ್ಟು ಚೆನ್ನಾಗಿದೆ ನೋಡಿರಿ ಪಡ್ಡು, ಸಖತ್ತಾಗಿರ್ತದೆ ಹೆಸರು ಕಾಳು ಪಡ್ಡು, ಫೇವ್ರೇಟ್ ಆಗ್ಬಿಟ್ಟೈತೆ ನಮ್ಮ ಮನ್ಯಾಗ. ಸ್ನೇಹಿತರೆ ನೋಡಿರಿ, ಪೂಜೆ ಈ ಥರ ಆಗೈತಿ ಇವತ್ತು. ಅಮಾವಾಸ್ಯೆ ಪೂಜೆ ಬೆಳಗ್ಗೆನೇ ಮಾಡೀನಿ, ಅದ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೆಲ್ಲ. ಹೂ ಈ ತಂದು ಕೊಟ್ಟರು ಯಜಮಾನ್ರು, ಹೂ ಏರ್ಸಿನಿ, ಈ ಥರ ಆಗೈತೆ ರೀ ಪೂಜೆ. ಬೆಳಗ್ಗೆ ಪಡ್ಡು ಮಾಡಿದ್ನಲ್ರಿ, ಇಷ್ಟು ಹಿಟ್ಟು ಉಳ್ದೈತಿ ಇನ್ನು. ಇದಕ್ಕೆ ಈಗ ಉಳ್ಳಾಗಡ್ಡಿ ಅದನ್ನೆಲ್ಲ ಹೆಚ್ಚಾಗಿ ಮಾಡಿದ್ರೆ ಇನ್ನೂ ರುಚಿಯಾಗಿ ಆಕೈತಿ, ಅದನ್ನು ಮಾಡಬೇಕು. ಹಾಗೆ ಭೀಮ್ನ ಅಮಾವಾಸ್ಯೆ ಪೂಜೆದ್ದು ತಯಾರಿ ಮಾಡ್ಕೋಬೇಕ್ರಿ ನಾನು. ಕೆಲಸ ಹಾಗೆ ಐತಿ. ತನು ಬಂದ, ತನುನ್ ಬಿಟ್ಟು ಹೋದ್ರೆ ಯಜಮಾನ್ರು. ಬಾ ಹಂಗೆ ಹಾಕೋ ಬಾ, ಕಷ್ಟ ಆಗ್ತೈತೆ ರೀ ಸ್ನೇಹಿತರೆ. ಈಗ ನೋಡ್ರಿ, ನಾ ಮಧ್ಯಾಹ್ನ ಅಡುಗೆ ಮಾಡತ್ತೀನಿ. ಈಗ ಸೋಯಾ ಚಂಕ್ಸ್ ಪಲಾವ್ ಮಾಡಾಕತ್ತೀನಿ. ಈಗ ಇದಕ್ಕನ್ನ ಎಣ್ಣೆ ಮತ್ತು ಏನು ಉಪ್ಪು, ಸ್ವಲ್ಪ ಖಾರ, ಗರಂ ಮಸಾಲೆ, ಧನಿಯಾ ಪುಡಿ ಹಾಕಿ ಇದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಸೋಯಾ ಚಂಕ್ಸ್ನ ಬಿಸಿನೀರಾಗ ನೆನೆಸಿ ತೆಗೆದು ಈಗ ಈ ಕಡೆಗೆ ಕುಕ್ಕರ್ ಕಾಯಕಿಟ್ಟೀನಿ. ಅರ್ಜೆಂಟ್ ಐತ್ರಿ, ಟೈಮ್ ಆಗ್ಬಿಟ್ಟೈತಿ. ಇವತ್ತು 2 ಗಂಟೆ ಆಗೈತಿ. ಎಲ್ಲ ಟೈಮ್ ಲೇಟ್ ಲೇಟ್ ಆಗತ್ಬಿಟ್ಟೈತೆ. ನನ್ನ ಅಡುಗೆ ಕೆಲಸ ಬೇರೆ ಬೇರೆ ಕೆಲಸ ಮಾಡ್ಕೊಂಡು ಕುಂದಿರ್ತೀನಲ್ಲ, ಹಾಗಾಗಿ ಫಾಸ್ಟ್ ಮಾಡಾಕತ್ತೀನಿ ರೀ. ತೋರಿಸ್ತೀನಿ ಬರ್ರಿ ಹೆಂಗೆ ಮಾಡ್ತೀನಿ ಅಂತೇಳಿ.
ನೋಡ್ರಿ, ಸೋಯಾ ಚಂಕ್ಸ್ ಪಲಾವ್ ರೆಡಿ ಆಯಿತು. ಪೂರ್ತಿ ರೇಷನ್ ಅಕ್ಕಿದ್ದು ನೋಡ್ರಿ, ಎಷ್ಟು ಚಂದ ಆಗೈತೆ ಉದುರು ಉದುರಾಗಿ.
ಹೌದಾ?
ಹಾಂ, ಫುಲ್ ರೇಷನ್ ಅಕ್ಕಿ ಅದ.
ಚಲೋ ಕಾಣ ಕಡಿಸ್ತದಲ್ಲ. ಹ್ಞೂ.
ಎಷ್ಟು ಮಸ್ತ್ ಆಯ್ತು ನೋಡ್ರಿ ಸೋಯಾ ಚಂಕ್ಸ್, ಸಾರಿ ರೇಷನ್ ಅಕ್ಕಿ ಸೋಯಾ ಚಂಕ್ಸ್ ಪಲಾವ್. ಯಜಮಾನ್ರಿ ಯಾಕೆ ಈ ಪ್ಲೇಟ್ ಕೊಟ್ರಿ ಅವ್ರಿಗೆ ಆಟ ಅನ್ಬೇಡ್ರಿ. ಅವರು ಬಂದು ಇಲ್ಲಿ ಅನ್ನ ಸಾರು ಉಂಡ್ರು ಫಸ್ಟ್. ರಾತ್ರಿದ ಅನ್ನ ಸಾರು ಇತ್ತು, ಅದನ್ನು ಉಂಡ್ರು ಒಂಚೂರು. ಆಮೇಲೆ ಪಡ್ಡು ಹಾಕಿಕೊಟ್ಟೆ, ಪಡ್ಡಿಂದ ಹೇಳಿದ್ನಲ್ರಿ ಇತ್ತಂತೇಳಿ ಅದನ್ನ ಹಾಕಿದೆ ಅಂತ ತಿಂದರು. ಅದಕ್ಕೆ ಮೇಲೆ ಸ್ವಲ್ಪ ಉಣ್ತೀನಂತೆ ಇದ್ರಾಗ ಉಣ್ಣಾಕತ್ತಾರ. ಪಡ್ಡು ತಿನ್ ಪ್ಲೇಟ್ನ್ಯಾಗ. ಉಪ್ಪಿನಕಾಯಿ ಹಚ್ಲೆ, ಮೊಸರು ಬೇಕಾ?
ಸಾಕದ ಅನ್ನ ಸಾರು ತೆಗಿ. ಮೊಸ್ರು ಹಾಕೊಂಡು ಅಂತ.
ಮೊಸರಿಲ್ಲ, ಉಪ್ಪಿನಕಾಯಿ ಅಷ್ಟೇ ತಿನ್ರಿ.
ಸರಿ ಬಿಡು, ಊಟ ಮಾಡಿ ಮತ್ತೆ ಸಿಗೋಣ್ರಿ.
ಹಾಗೆ ಸ್ನೇಹಿತರೆ, ಇವತ್ತು ಭೀಮನ ಅಮಾವಾಸ್ಯೆ. ಬೆಳಗ್ಗಿನ ಪೂಜೆ, ಪಾದಪೂಜೆ ಮಾಡ್ಬೇಕಂದ್ರೆ ಆಗೋದು ಆಗಲಿಲ್ಲ. ಯಾಕಂದ್ರೆ ಅವರು ಬೇಗ ಹೋಗಿಬಿಟ್ಟಿದ್ರು. ಅಷ್ಟೊತ್ನ್ಯಾಗ ನಾವೇ ತನ್ನ ಮನೆ ಮಲ್ಕೊಂಡಿರ್ತಾರೆ, ಹೆಂಗೆ ಪೂಜೆ ಮಾಡೋದು ಅಂಥೇಳಿ ಸುಮ್ಮನಾದೆ. ಅದಕ್ಕೆ ಫೋನ್ ಮಾಡಿ ಕೇಳಿದೆ, ಮತ್ತು 10 ಗಂಟೆ ಸುಮಾರು ಮಧ್ಯಾಹ್ನ ಬಂದಾಗ ಮಾಡುವಂತೆ ಬಿಡು ಅಂತಂದರು. ಎಲ್ಲದು ಹಬ್ಬಕ್ಕಿಂತ ಭಾಳ ಪ್ರಾಮುಖ್ಯತೆ ಕೊಡೋದು ಕೆಲ್ಸಕ್ಕೆ ರೀ, ಅವರು ದುಡಿಮೆಗೆ ಫಸ್ಟ್, ಅದು ಮಿಕ್ಕಿದ್ದೆಲ್ಲ ಆಮೇಲೆ ಅಂತಾರೆ. ಹಾಗಾಗಿ ಇದೊಂದು ವಿಷಯವಾಗಿ ನಾನು ಅವ್ರು ಏನು ಹೇಳ್ತಾರೆ ಹಾಗೆ ಕೇಳಲೇಬೇಕು, ಇಲ್ಲಾಂದ್ರೆ ಬೈತಾರೆ. ಆಯಿತು ಬಿಡು ಅಂತ ಸುಮ್ಮನಾಗಿದ್ರಿ. ಮತ್ತು ಮಧ್ಯಾಹ್ನ ಬಂದಮೇಲೆ ಊಟ ಅದೆಲ್ಲ ಮಾಡಿಕೊಂಡು ಜಳಕ ಮಾಡಿ ಅಂಗಡಿಗೆ ಹೋಗೋ ಟೈಮ್ ರೀ ಇದು. ನೀವು ನೋಡ್ತಿರ್ಬೋದು ಅಲ್ಲೇ ಮನ್ವಿತ್ ಬಂದು ಕೂತಾನ. ಮನ್ವಿತ್ ಸ್ಕೂಲಿಂದ ಅಲ್ಲೇ ಬಂದಿದ್ದ. ತನುನು ಬಂದಾನ ರೀ ಮಧ್ಯಾಹ್ನನ. ಊಟ ಮಾಡಿ ಮಲಗಿಸಿದ್ದೆ ಅವನ್ನ. ಸಂಜೆ ಇವರು ಅಂಗಡಿಗೆ ಹೋಗೋ ಟೈಮ್ ಇದು. ಅಷ್ಟೊತ್ತಿಗೆ ಮನ್ವಿತ್ನು ಬಂದ. ಈಗ ಪಾದಪೂಜೆ ಮಾಡಾಕತ್ತೀನಿ. ಅವರು ಪಾದಪೂಜೆ ಮಾಡೋದು ಇದೆಲ್ಲನೂ ಭಾಳ ಅಂದ್ರೆ ಭಾಳ ಕಾಮಿಡಿಯಾಗಿ ಹಾಗೆ ರೇಗಿಸ್ಕೊಂತ ನಗಿಸ್ಕೊತ ಮಾಡ್ಸಣಕತ್ತಿದ್ರು. ಹಿಂಗೆ ದಿನಾ ಮಾಡು, ಒಳ್ಳೆಯ ಬುದ್ಧಿ ಬರ್ತೈತಿ, ಹಂಗೆ ಹಿಂಗೆ ಅಂತೇಳಿ, ವರ್ಷಕ್ಕೆ ಒಂದು ಸಲ ಮಾಡೋದಲ್ಲ ಅದು, ದಿನಾಲೂ ಮಾಡಬೇಕು ಅಂತೇಳಿ ಹೇಳಾಕತ್ತಿದ್ರು. ಹಂಗೆ ಹಂಗೆ ನಕ್ಕೊಂಡು ಖುಷಿ ಖುಷಿಯಾಗಿ ಭೀಮನ ಅಮಾವಾಸ್ಯೆ ಸಿಂಪಲ್ಲಾಗಿ ಈ ಥರ ಮಾಡಿದ್ದು ರೀ. ಹಾಗೆ ನಾವು ಉಟ್ಕೊಂಡಿರೋಂಥ ಸೀರೆ ನಾನು ತಂದಿರೋಂಥ ಫಾಯಿಲ್ ಪ್ರಿಂಟೆಡ್ ಸಾರಿ ರೀ ಇದು. ಫಾಯಿಲ್ ಸೀರೆ ಅಂತ ಬರ್ತಲ್ಲ, ಅದು ಪ್ರಿಂಟೆಡ್ ಇರುತ್ತೆ ಅದು. ಚಂದ ಹೆಂಗೆ ಕಾಣತೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನಗೇನೋ ಇಷ್ಟ ಆಯಿತು, ಕಲರ್ ಕಾಂಬಿನೇಷನ್ ಚಂದ ಅದ ಅದ್ರೊಳಗೆ. ಬೇಕಾದ್ರೆ ತೊಗೋಬೋದು, ಭಾಳ ಕಡಿಮೆ ರೇಟ್ ಒಳಗೆ ಅದಾವೆ ರೀ. 500ಗೆಲ್ಲ ಇದು ಸೀರೆ ಬರ್ತೈತಿ. ಇದ್ರಾಗ ಪ್ರೈಸ್ ಕೂಡ ಹೇಳಿ ನೋಡ್ರಿ, 500 ರೂಪಾಯಿ ಇದು ಸೀರೆ. ಕಲರ್ಸ್ ಅದಾವೆ ರೀ, ಭಾಳ ಚಂದ ಚಂದ ಕಲರ್ಸ್ ಅವೈಲೇಬಲ್ ಅದಾವೆ ಇದ್ರಾಗ. ಬೇಕಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರಿಗೆ ವಾಟ್ಸಪ್ ಮಾಡಿರಿ. ಹೆಂಗೈತೆ ಅಂತೇಳಿ ಹೇಳ್ರಿ, ಹೆಂಗೆ ಕಾಣ್ತಾ ಇದ್ದೀನಿ ಅಂತೇಳಿ. ಹಾಗೆ ಉಟ್ಕೋಬೇಕಂತೇಳಿ ಉಟ್ಕೊಂಡೆ ಅಷ್ಟೇ, ಪೂಜೆ ಅಲ್ಲ, ಸ್ವಲ್ಪ ಸಾಂಪ್ರದಾಯಿಕವಾಗಿರಲಿ ಅಂತೇಳಿ. ಹಾಗಾಗಿ ಹೆಂಗೆ ಕಾಣತೈತೆ ಅಂತ ಹೇಳ್ರಿ. ಬೇರೆ ಬ್ಲೌಸ್ ಮ್ಯಾಚ್ ಮಾಡಿದ್ದೆ, ಅದಕ್ಕೆ ಈ ಥರ ಐತಿ. ಏನೋ ಗಿಫ್ಟ್ ಕೇಳಿದ್ರೆ ಕೊಟ್ಟು ನೋಡ್ರಿ ಗಿಫ್ಟ್ ಖಾಲಿ ಕೈನ ಹಾಗೆ.
ಹಾಗೆ ಸ್ನೇಹಿತರೆ, ಇದು ಬಂದು ಇವತ್ತಿನ ಕ್ಲಿಪ್, ಅಂದ್ರೆ ಅದು ಭೀಮನ ಅಮಾವಾಸ್ಯೆ ದಿನದ್ದು ಅದು ಆಯಿತು. ಈಗ ನೆಕ್ಸ್ಟ್ ಇದೆಲ್ಲ ಪಾಡ್ಯ ದಿವಸದ್ದು ಲಾಗ್ ರೀ. ಇದ್ರಾಗ ಸೇರ್ಸಾಕತ್ತೀನಿ. ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೆ, ಬ್ಯುಸಿ ಇದ್ದೆ ಹಂಗಾಗಿ. ಈಗ ನೋಡಿರಿ, ಇವತ್ತು ಒಂದಿಷ್ಟು ಆರ್ಡ್ರ್ ಇದ್ದವು, ಅವು ಎಲ್ಲ ಲೋಕಲ್ ಒಳಗೆ ಇದ್ದವು ರೀ. ನಮ್ಮ ಊರಿನ ಆರ್ಡ್ರ್ ಸ್ವಲ್ಪ ಇದ್ದವು ಒಂದು ನಾಲ್ಕೈದು. ಹಾಗಾಗಿ ಕೊಟ್ಟು ಬರೋಣ ಅಂತ ಹೇಳಿದ್ದೆ ಯಜಮಾನ್ರಿಗೆ. ಸರಿ ನೀ ಎಲ್ಲ ರೆಡಿ ಮಾಡಿರು, ನಾ ಅಂಗಡಿಯಿಂದ ಬರತ್ತಿಗೆ ಹೋಗೋಣ ಅಂತಂದಿದ್ರು. ಹಾಗಾಗಿ ಪೋಸ್ಟ್ಗಿಟ್ರೆ ಮತ್ತೆ ಒಂದು ನಾಲ್ಕೈದು ದಿನ ಲೇಟ್ ಆಗುತ್ತಲ್ಲ ರೀ, ಇಲ್ಲೇ ಲೋಕಲೆಲ್ಲ ಹೋಗಿ ಕೊಟ್ರೆ ಆಗುತ್ತೆ ಅಂದ್ಕೊಂಡು ಅವ್ರಿಗೆ ಹಬ್ಬಕ್ಕೆ ಅದೆಲ್ಲ ಬೇಕಾಗ್ತೈತೆ ಅಂತೇಳಿ ನಾನು ಹೇಳಿದೆ. ಆಯ್ತು ಸರಿ ಹೋಗೋಣ ಅಂದಿದ್ದರು. ತೊಗೊಂಡು ಎಲ್ಲ ಪ್ಯಾಕ್ ಮಾಡಿ ಫಸ್ಟ್ ಆರ್ಡ್ರ್ ಒಂದು ತೊಗೊಂಡು ಅದನ್ನ ಪೂಜೆ ಮಾಡಿ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಪೂಜೆ ಮಾಡಿ ತೊಗೊಂಡು ಹೋದ್ರಿ. ಒಂದು ಹೊಸ ಜರ್ನಿ ಚಾಲೂ ಮಾಡೀವಿ. ಭಾಳ ಖುಷಿ ಆಕೈತೆ ರೀ. ಯಾಕಂದ್ರೆ ಚೂರು ಬಿಡುವು ಅನ್ನೋದೇ ಇಲ್ಲ, ಅಷ್ಟು ಬ್ಯುಸಿ ಆಗ್ಬಿಟ್ಟೀನಿ. ಅಷ್ಟು ಬ್ಯುಸಿ ಒಳಗೆ ಅಷ್ಟು ಕಷ್ಟದೊಳಗೆ ಒಂಥರ ಏನೋ ನೆಮ್ಮದಿ ಖುಷಿ ಅನ್ನಿಸ್ತೈತಿ. ಇಲ್ಲಾಂದರೆ ಖಾಲಿ ಖಾಲಿ ಏನೇನೋ ಬರ್ತಾವೆ ರೀ ಯೋಚನೆಗಳು. ಹಾಗಾಗಿ ಇದೊಂದು ಚಾಲೂ ಮಾಡ್ಕೊಂಡೀನಿ. ಎಂಜಾಯ್ ಮಾಡ್ಕೊಂಡು ಮಾಡಾಕತ್ತೀನಿ ಬಿಡ್ರಿ, ಏನು ಕಷ್ಟ ಏನು ಪಡಾಕತ್ತಿಲ್ಲ. ಅಂದ್ರೆ ಏನೋ ಖುಷಿಯಾಗಿ ಮಾಡಾಕತ್ತೀನಿ, ಕಷ್ಟ ಅಂತ ತೊಗೊಂಡಿಲ್ಲ ಅದನ್ನು. ರಿಸ್ಕ್ ಐತಿ, ಯಾಕಂದ್ರೆ ಈ ಎರಡು ಮಕ್ಕಳು ನೋಡಿಕೊಂಡು ಯೂಟ್ಯೂಬ್ ಬ್ಲಾಗ್ ಎಲ್ಲ ಮಾಡಿಕೊಂಡು ಇದನ್ನೆಲ್ಲ ಮಾಡೋದು ರಿಸ್ಕ್ ಐತಿ, ಆದರೂ ಮಾಡಾಕತ್ತೀನಿ ನೋಡಿರಿ. ಮಾಡ್ಬೇಕು ರೀ, ಖಾಲಿ ಕುಂತ್ರೆ ಸರಿ ಆಗೋದಿಲ್ಲ. ಬಂದ್ವಿ, ಅಲ್ಲಿಂದ ಬಂದು ಎಲ್ಲನೂ ಆರ್ಡ್ರ್ ಕೊಟ್ಟಿವಿ ರೀ. ಯಾವುದನ್ನು ಮನೆ ಹತ್ರ ಅದು ಯಾವುದನ್ನು ಮಾಡೋಕೆ ಹೋಗಿಲ್ಲ, ಸುಮ್ಮನೆ ಸರಿಗೆ ಆಗಲ್ಲ ಅವೆಲ್ಲ ಅಂಥೇಳಿ ಕೊಟ್ಬಿಟ್ಟು ಈಗ ಹೊರಟಿದ್ವಿ. ಯಜಮಾನ್ರು ನನ್ನ ಇನ್ನೂ ಏನೇನು ಮಾಡ್ತೀಯ ಮಾಡಿ ನೀನು, ಡೆಲಿವರಿ ಬಾಯ್ನ ಮಾಡಿಬಿಟ್ಟೆಲ್ಲ ಅಂಥೇಳಿ ತಮಾಷೆ ಮಾಡಿ ಮಾತಾಡಕತ್ತಿದ್ರು. ಮತ್ತೇನು ಮಾಡಿದ್ರಿ, ನಂಗೆ ಅಷ್ಟು ಗೊತ್ತಿಲ್ಲ ಅಡ್ಡಾಡೋದ್ರಿ. ಹೋಗಿ ಆ ಡ್ರೆಸ್ಸು ಕೊಟ್ಟರು ಸತ್ಯ ನಂಗೆ ಹುಡ್ಕೊಂಡು ಹೋಗಿ ಕೊಡೋಕ್ಕಾಗಲ್ಲ.
ಸ್ನೇಹಿತರೆ ನೋಡ್ರಿ, ಮಧ್ಯಾಹ್ನದ ಊಟ ಎಲ್ಲ ಆಯಿತು. ಯಜಮಾನ್ರು ಇವತ್ತು ರೆಸ್ಟ್ ಏನು ಮಾಡಿಲ್ಲ, ಹಾಗೆ ಹೋದ್ರು ಅಂಗಡಿಗೆ. ಯಾಕಂದ್ರೆ ಗದ್ದಲ ಮಾಡಾಗಿತ್ತು, ಸಣ್ಣ ಮಳೆ ಬರತೈತಿ, ಜಳಕೈತಿ ಅಂತೇಳಿ. ಏನಾಯ್ತು, ಸಂಜೆ ಕೆಲಸ ಮಾಡಿ ಬಟ್ಟೆ ಒಣಗಿದ್ರು ಯಾಕಂದ್ರೆ ಹಾಕಿನಿ, ಇಷ್ಟು ಮಡ್ಚ್ಬೇಕು ಅವನ್ನ ಮಡ್ಚಿಟ್ಟು ಬರ್ರಿ. ಸಂಜೆ ರುಟೀನ್ ಏನೆಲ್ಲ ಇರುತ್ತೆ ಎಲ್ಲ ಶೇರ್ ಮಾಡ್ಕೋತೀನಿ. ಬೆಳಗ್ಗೆಯಿಂದ ಒಂಚೂರು ಯಾವುದೇ ಲಾಗ ಮಾಡೋಕ್ಕಾಗಿಲ್ಲ ರೀ, ಬರೀ ಪ್ಯಾಕ್ ಮಾಡೋದು. ಒಂದಿಷ್ಟು ಲೋಕಲ್ ಇದೇ ಊರಿನ ಆರ್ಡರ್ಸ್ ಇದ್ವು ರೀ, ಅವನ್ನ ನಾವೇ ಹೋಗಿ ಅವ್ರವ್ರ ಮನೆಗೆಲ್ಲ ಹೋಗಿ
ಪಪ್ಪನ ಫೋನ್ ಬಂತು.
ತಲುಪಿಸಿ ಬಂದ್ವಿ. ನೋಡ್ರಿ, ನಾವು ಇದಕ್ಕೆ ಹೊಂಟೀವಿ, ತರಕಾರಿ ತರಕ್ಕೆ ಹೊಂಟೀವಿ. ಹಾಗೆ ಅಂಗಡಿ ಕಡೆಗೆ ಹೋಗಿ ಎಲ್ಲ ಟೀ ಕುಡ್ಕೊಂಡು ಬರ್ತೀವಿ.
ಅಲ್ಲ ಮನು, ಅಲ್ಲ ಅವ್ರಿಗೆ ಜಗಳ ಬಂದೈತ್ರಿ. ಹಾಗಾಗಿ ಹೋಗಿ ಕೆಲಸನೂ ಭಾಳ ಐತಿ. ಒಂದಿಷ್ಟು ಅವ್ರಿಗೆ ತಿನ್ನೋ ಒಂದಿಷ್ಟು ಏನಾರು ತೊಗೊಂಡು ತರಕಾರಿ ತೊಗೊಂಡು ಯಜಮಾನ್ರ ಅಂಗಡಿಗೆ ಹೋಗಿ ಬರ್ಬೇಕ್ರಿ. ಅಲ್ಲ ಚಲೋ ಇರ್ತೈತಿ, ಸ್ವಲ್ಪ ಚಹಾ ಕುಡ್ಕೊಂಡು ಸ್ನ್ಯಾಕ್ಸ್ ಏನಾರು ತೊಗೊಂಡು ಆಮೇಲೆ ಟೇಲರ್ಗೆ ಹೋಗ್ಬೇಕ್ರಿ. ಟೇಲರ್ಗೆ ಬ್ಲೌಸ್ ಹೊಲ್ಯಕ್ಕೆ ಕೊಟ್ಟೀನಿ, ಅದನ್ನ ಇಸ್ಕೊಂಡು ಮನೆಗೆ ಹೋಗ್ಬೇಕ್ರಿ. ಇಷ್ಟೊಂದು ಕೆಲಸ ಅದಾವ ಅಲ್ಲ ಮನು? ಹಾಂ ಹ್ಞೂ ಹ್ಞೂ ಥಂಡಿ ಗಾಳಿ ಅಂದ್ರೆ ಥಂಡಿ ಗಾಳಿ ಐತ್ರಿ. ಇವ್ರಿಗೇನ ಥಂಡಿ ಹತ್ತಿಲ್ಲ ಅಂತ, ನಂಗೆ ಥಂಡಿ ಹತ್ತೈತಿ. ಹೋಗಿ ಸ್ವಲ್ಪ ಬಿಸಿ ಬಿಸಿ ಟೀ ಕುಡ್ದು, ಏನಮ್ಮ ನೀ ಸುಳ್ಳು ಹೇಳ್ತೀನ್ಯಾ? ಬಾವ ಬಂದಾರಿ ಹುಡುಗ, ಆ ಕಡೆ ಸೈಡಿಗೆ ಹೋರಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟೈತಿ, ಎಲ್ಲೋ ಜೋರ ಮಳೆ ಆಗಿರ್ಬೇಕು, ಹಾಗಾಗಿ ಈ ಕಡೆ ಭಾಳ ಥಂಡಿ ಗಾಳಿ ಬಿಟ್ಟೈತಿ. ಚೇಂಜ್ ಮಾಡ್ತೀಯಾ? ಇಲ್ಲ ಹಂಗೆ ಮಾಡ್ಬೇಡಲ್ಲ, ಸುಮ್ಮನೆ ಹೋಗು. ಇವೆಲ್ಲ ಹಾಸ್ಟೆಲ್ಸ್ ನೋಡ್ರಿ. ಹಾಂ, ಇದು ಕಾಲೇಜು ನರ್ಸಿಂಗ್ ಮಕ್ಕಳದ್ದು, ಆಮೇಲೆ ಯಾರು ಮೊರಾರ್ಜಿ, ಆಮೇಲೆ ಅವೆಲ್ಲ ಇದಾವಲ್ರಿ, ಅವೆಲ್ಲ ಹಾಸ್ಟೆಲ್ಗಳು ಇವು. ಅಷ್ಟು ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನಮ್ಮ ಅಂಗಡಿವರೆಗೆ ಏಕ ಇರೋದು ಪೂರ್ತಿ ಇದು ಇದೆ ಹಾಸ್ಟೆಲ್. ಇದು ಫಿಫ್ತಿಂದ ಚಾಲು ಆಕಾವಲ್ಲ ಆ ಹಾಸ್ಟೆಲ್ ಅದಾವು ಮೊರಾರ್ಜಿ, ಮತ್ತು ಅದು ಯಾವ್ದ್ಯಾವ್ದು ಅದಾವಲ್ರಿ ಅವೆಲ್ಲ. ಬಂದಿರಿ, ಟೈಮ್ 7:30 ಆಯ್ತು. 6:30ಗೆ ಹೋಗಿದ್ದಲ್ಲ ಕಂದ ನಾವು, 6:30ಗೆ ಹೋದ್ರು ಒಂದು ತಾಸು ಆಯ್ತು. ಹೋಗಿ ಅಲ್ಲಿ ಯಾವುದೇ ಕ್ಲಿಪ್ಪಿಂಗ್ ಹಿಡಿಲಿಲ್ಲ, ಯಾಕಂದ್ರೆ 6:30 ಸುಮಾರು ಇಷ್ಟು ಗದ್ದಲ ಇರುತ್ತೆ ಹೇಳ್ತಿದ್ರು ಸರ್ಕಲ್ಲು. ನಮ್ಮ ಚಹಾ ಅಂಗಡಿ, ಬಾಜು ಅಂಗಡಿ, ಟೋಟಲ್ ಆ ಸರ್ಕಲ್ ಎಲ್ಲ ಗದ್ದಲ ಇತ್ತು. ಹಾಗಾಗಿ ಯಾವುದೇ ಕ್ಲಿಪ್ಪಿಂಗ್ ಹಿಡಿಯಕ್ಕೆ ಹೋಗಲಿಲ್ಲ. ಹೋದ್ವಿ, ಟೀ ಕುಡ್ದ್ವಿ, ಒಂದು ಹಾಫ್ ಗೋಬಿ ತಿಂದ್ವಿ. 3 ಮಂದಿ ಸೇರಿ ಹಾಫ್ ಗೋಬಿ ತಿಂದ್ವಿ. ಯಾಕಂದ್ರೆ ಪೂರ್ತಿ ನಿಲ್ಲಿಸ್ಬಿಟ್ಟಿದ್ವಿ ಹೊರಗಿಂದು, ಅವ್ರಿಗೆ ತಿನ್ನೋದು ನಿಲ್ಸೀನಿ, ನಾ ತಿನ್ನೋದೇ ನಿಲ್ಬಿಟ್ಟೀನಿ. ಹಾಗಾಗಿ ಇವತ್ತು ಭಾಳ ದಿನದ ಮೇಲೆ ಕೇಳಿದ್ರು ಅಂತೇಳಿ 3 ಜನ ನಡುವೆ ಒಂದು ಹಾಫ್ ಗೋಬಿ ತಿನ್ಕೊಂಡು ಹೋಗಿ ತರಕಾರಿ ತೊಗೊಂಡು ಬೇಕ್ರಿ ಒಳಗೆ ಸ್ವಲ್ಪ ಸೇವ್ ಅದು ಇದು ಬೇಕಾಗಿತ್ತು, ಅದನ್ನು ತೊಗೊಂಡು ಬಂದ್ವಿ. ಈಗ ಇದಿಷ್ಟನ್ನೇ ಎಲ್ಲ ತೆಗೆದಿಟ್ಟು ರಾತ್ರಿ ಅಡುಗೆಗೆ ಚಲೋ ಮಾಡ್ಬೇಕು ರೀ. ಅನ್ನ ಸಾರು ಐತಿ, ಬೇರೆ ಏನಾದ್ರು ಸ್ವಲ್ಪ ಮಾಡ್ತೀನಿ ಬಿಸಿದು. ಅದಕ್ಕಿಂತ ಮುಂಚೆ ಭಾಳ ದಿನದ ನಂತರ ಇವರು ಮ್ಯಾಗಿ ಮಾಡೋ ಮಮ್ಮಿ ಅಂತ ಅಂದರು. ಹಾಗಾಗಿ 10 ರೂಪಾಯಿ 2 ಮ್ಯಾಗಿ ತಿಂದಿನ್ರಿ. ನಮ್ಮ ಮನೆಗೆ ಇದೊಂದು ವಿಷಯವಾಗಿ ಖುಷಿ ಆಗುತ್ತೆ ರೀ, ಯಾಕಂದ್ರೆ ಇಂಥದ್ದು ಯಾವುದೂ ಜಾಸ್ತಿ ಇಷ್ಟಪಡೋದಿಲ್ಲ. ಅದು ನಾನು ಮೇನಾಗಿ ನಾ ಇಷ್ಟಪಡಲ್ಲ, ಹಂಗಾಗಿ ಅವರು ಅದಾರ. ಅವರು ಒಂದೊಂದ್ಸರಿ ಕೇಳ್ತಾರೆ, ವಾರದಾಗ ಒಮ್ಮೆ 2 ಸರಿ ನೆನ್ಪು ಮಾಡ್ಕೊಂಡು ಕೇಳ್ತಾರೆ, ಅದನ್ನ ಮಾಡಿ ಕೊಡೋದೇ ಇಲ್ಲ.
2 ತಿಂಗಳ ಒಂದೊಂದು ತಿಂಗಳಾಗಿ ಮನ್ ಮಾಡಿ.
2 ತಿಂಗಳು ಒಂದೊಂದು ತಿಂಗ್ಳಿಗೆ ಮಾಡ್ಕೊಡ್ತೀನಿ ರೀ. ಫಸ್ಟ್ ಆಫ್ ಆಲ್ ಮ್ಯಾಗಿ ನಂಗೆ ಇಷ್ಟ ಆಗಲ್ರಿ, ನಂಗೆ ಇಷ್ಟ ಆಗಲ್ಲ. ಹಂಗೆ ಅವ್ರಿಗೆ
ನಾ ತಿಂತೀರಪ್ಪ ನಾನ್ ತನು.
ನೀವು ತುಜ್ಜಪ್ಪ ಯಾವಾಗ ಮಾಡಿದ್ರೆ ಅಷ್ಟೇ ರೀ, ತಿಂಗಳ 2 ತಿಂಗಳ 3 ತಿಂಗಳ ಹಂಗೆ.
ಅದಕ್ಕೆ ಇವೆರಡು ಮಾಡಿಕೊಟ್ಟವ್ರಿಗೆ ನಾನು ಅಡುಗೆ ಮಾಡ್ಬೇಕ್ರಿ. ಹಂಗೆ ಸ್ವಲ್ಪ ಇವು ಸ್ವಲ್ಪ ಆರ್ಡರ್ಸ್ ಬಂದವ್ರಿ, ಆರ್ಡರ್ಸ್ ಎಲ್ಲ ಪ್ಯಾಕ್ ಮಾಡಬೇಕು. ಅಲ್ಲಿ ತೋರಿಸು. ಆ ಸೋಫಾ ಚೇಂಜ್ ಮಾಡಿದ್ರು, ಇತ್ತಾಗ ಇಟ್ಟಿದ್ವಲ್ಲ ಹೊಳ್ಳಿ ಅದೇ ಎಲ್ಲಿತ್ತು ಅದೇ ಜಾಗಕ್ಕೆ ಇಟ್ವಿ. ಆ ಗೋಡೆಗೆ ಇಟ್ಟಿದ್ವಿ. ಈ ಕಡೆ ಗೋಡೆಗೆ ಇತ್ತಲ್ರಿ, ಅದು ಮೊನ್ನೆ ಬರ್ಡೇ ಸಲುವಾಗಿ ಇಚ್ಚಾಕ್ ಇಟ್ಕೊಂಡಿದ್ವಿ ಟಿವಿ ಹತ್ರ. ಈಗ ವಾಪಸ್ ಎಲ್ಲಿತ್ತು ಅಲ್ಲೇ ಇಟ್ಕೊಂಡಿವಿ. ಯಾಕಂದ್ರೆ ನಮ್ಗೆ ಇಲ್ಲಿ ಮಕ್ಕಳಕ್ಕ ಜಾಗ ಸಾಲಕತ್ತಿದ್ದಿಲ್ರಿ, ಡೋರ್ ಹಾಕಕ್ಕ ಹಾಕಿದ್ದಿಲ್ಲ, ಅದು ಅಲ್ಲಿಟ್ಟು. ದಿನ ಯಜಮಾನ್ರ ಅಂಗಡಿಗೆ ಹೋಗುವಾಗ ಬೆಳಿಗ್ಗೆ ನಮ್ಮನಿತ ಸರ್ಸಿ ಸೋಫಾ ಈ ಕಡೆ ಸರ್ಸಿ ಹೋಗ್ತಿದ್ರು. ಹಾಗಾಗಿ ಬ್ಯಾಗ್ ಸರಿ ಅದ ಅಂತೆ. ಮತ್ತೆ ಹಂಗೆ ಇಟ್ರೆ ಮತ್ತೆ ಇದಿಷ್ಟು ಜಾಗ ಎಷ್ಟೋ ಬೈಲ್ ಅನ್ಸಾಕತೈತಿ. ಹಂಗೆ ಚೇಂಜ್ ಮಾಡ್ತಾ ಇರ್ಬೇಕಲ್ಲ ಮನು, ಅಲ್ಲ
ನಂಗೆ ಬೇರೆನೇ ಅನ್ಸಕ್ ಕುಂತೈತಿ ಚೇಂಜ್.
ಬೇರೆ ಏನಾದ್ರು ಆಗೈತಿಲ್ಲ. ಜುಲೈ 6ರಿಂದ ಹತ್ತತ್ರ ಒಂದು 20-25 ದಿನ ಆದ್ರಿ ಹಿಂಗಿಟ್ಟಿದ್ವಿ. ಮತ್ತೆ ಹೆಂಗಿತ್ತು ಹಂಗೆ ಬಂತು. ಅವನ್ನ ಸ್ವಲ್ಪ ಪ್ಯಾಕ್ ಅದಾವ, ಅವಿಷ್ಟು ಮಾಡಬೇಕು. ಫಸ್ಟ್ ಅಡುಗೆಗೆ ಇಟ್ಟು ಬಂದು ಮಾಡ್ತೀನಿ. ಇವೆಲ್ಲ ತೆಗೆದಿಡ್ತೀನಿ. ಹಾಂ, ಈಗ ನೋಡ್ರಿ ಯಜಮಾನ್ರು ಬಂದ್ರು. ಇವರಿಬ್ಬರು ಊಟ ಮಾಡಿ ಮಗ್ಸೀನಿ. ತನ ಅಲ್ಲೇ ಮಕ್ಕೊಂಡಾನ, ತನ್ನ ಮನು ಈಗ ಮಲ್ಕೊಳಕತ್ತೇನ. ಬಂದ್ರು ಅವರು. ಇವತ್ತು ಮತ್ತೆ ಒಂದಷ್ಟು ಸ್ಯಾರಿಗಳು ಬಂದವು ರೀ, ರೀಸ್ಟಾಕ್ ಆಯಿತು. ಅದಕ್ಕೆ ಲೇಟ್ ಆಯ್ತು ಅವ್ರು ಹೋಗಿ ತೊಗೊಂಬರಾಕ.
ಲೇಟಾಗಿ ಬಂದೈತೆ.
ಗೇಟ್ ಹಾಕೊಂಬಮ್ಮ.
ಎದ್ದು ಬರಕ್ಕೆ ಬರಂಗಿಲ್ಲ, ಬಂದಾರ ಹೊರಗೆ ವಜ್ಜೆ ತೊಗೊಂಬಂದಾರ ಯಾವತ್ತೂ ಇಲ್ಲ ಪದ್ಧತಿ.
ಅಯ್ಯೋ ಅಷ್ಟು ನಾನು ಮನೆ. ನೋಡೋಣ್ರಿ ಹೊಸ ಸ್ಟಾಕ್ ಹೆಂಗೈತೆ ಅಂತೇಳಿ. ಸರಿ ಕಂದಮ್ಮ, ಇಲ್ಲಿ ಸರಿ. ಯಪ್ಪ ನೋಡೋಣ.
ಹ್ಞೂ ಹ್ಞೂ
ಈಗ ತೊಗೊಂಬಂದ್ರಿ ಯಜಮಾನ್ರು. ನೋಡೋಣ ಬರ್ರಿ ಏನೇ ಎಂಥವದು ಅಂತೇಳಿ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ ಸೀರೆಗಳು ಬೇಕಾದ್ರೆ. ಖರೆ ಹೇಳ್ತೀನಿ, ಹಾಂ ಖರೆ ಹೇಳ್ತೀನಿ,
ಅಲ್ಲಿ ನೋಡು, ಅಲ್ಲಿ ನೋಡು.
ನೀನೇ ನೋಡ್ಲಾಗ. ಹ್ಞೂ
ನಮ್ಮ ಕಡೆ ಮಾತ್ರ ಭಾಳ ಅಂದ್ರೆ ಭಾಳ ರೀಸ್ನೇಬಲ್ ರೇಟ್ ಸಿಗ್ತೈತ್ರಿ. ನೀವೆಲ್ಲ ಬೇರೆ ಕಡೆ ಹೋಲಿಸಿ ನೋಡ್ರಿ ಬೇಕಾದ್ರೆ.
ಹ್ಞೂ
ವಾಟ್ಸಪ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ ಸೀರೆಗಳು ಬೇಕಾದ್ರೆ. ಆದ್ರೆ COD available ಇರಲ್ಲ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ. ಏನಿದ್ರು ಆನ್ಲೈನ್ ಪೇಮೆಂಟ್ ಮಾತ್ರ. ವಾವ್, ಮೋಸ್ಟ್ ಟ್ರೆಂಡಿಂಗ್ ಸಾರಿ ತರ್ಸೀನಿ ರೀ ಸರಿ. White blouse,
Blue sari ಯಾರು?
royal blue sari ಇವನ್ ತರ್ಸೀನಿ ರೀ.
ಹ್ಞೂ ಎಲ್ಲಿ ಸ್ಟಾರ್ಟ್ ನೀವು.
ಈಗ ನೋಡ್ರಿ ಹೊಸ ಸ್ಟಾಕ್ ಬಂತು, ಬರ್ರಿ ನೋಡೋಣ ಯಾವ ಥರ ಅದ ಸೀರೆ ಎಲ್ಲ ಅಂತೇಳಿ.
ಸ್ಟಾರ್ಟ್.
ಈಗ ತೊಗೊಂಬಂದ್ರೆ ಯಜಮಾನ್ರು ನೋಡಂಬರ್ರಿ ಏನೇ ಎಂಥವದು ಅಂತೇಳಿ. ಸ್ಕ್ರೀನ್ ಮೇಲೆ ಯಾವ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ ಸೀರೆಗಳು ಬೇಕಾದ್ರೆ. ಕರೆ ಹೇಳ್ತೀನಿ, ಹಾಂ ಕರೆ ಹೇಳ್ತೀನಿ,
ಅಲ್ಲಿ ನೋಡು, ಅಲ್ಲಿ ನೋಡು.
ನೀನು ನೋಡಲ್ಲ ಅದು.
ನಮ್ಮ ಕಡೆ ಮಾತ್ರ ಭಾಳ ಅಂದ್ರೆ ಭಾಳ ರೀಸನೇಬಲ್ ರೇಟ್ ಸಿಗ್ತೈತ್ರಿ. ನೀವೆಲ್ಲ ಬೇರೆ ಕಡೆ ಹೋಲಿಸಿ ನೋಡ್ರಿ ಬೇಕಾದ್ರೆ.
ಹ್ಞೂ
ವಾಟ್ಸಪ್ ಮಾಡಿರಿ, ನಂಬರ್ ಕೊಟ್ಟಿರ್ತೀನಿ ಸೀರೆಗಳು ಬೇಕಾದ್ರೆ. ಆದ್ರೆ COD available ಇರಲ್ಲ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಲ್ಲ. ಏನಿದ್ರು ಆನ್ಲೈನ್ ಪೇಮೆಂಟ್ ಮಾತ್ರ. ವಾವ್, ಮೋಸ್ಟ್ ಟ್ರೆಂಡಿಂಗ್ ಸ್ಯಾರಿ ತರ್ಸೀನಿ ರೀ ಸರಿ. White blouse,
Blue sari ಯಾರು?
royal blue sari ಥರ ಐತ.
ಏ ತಡೆ, ಪಪ್ಪ ನಿಲ್ಸನಾರ.
ಇವನ್ ತರ್ಸೇನ್ರಿ. ನೋಡ್ರಿ ಹೊಸ ಸ್ಟಾಕು ಬನಾರಸಿ ಸಿಲ್ಕ್ ಸ್ಯಾರಿ. ಮಸ್ತ್ ಅಂದ್ರೆ ಮಸ್ತ್ ಐತಿ, ಬೇಗ ಖಾಲಿ ಆಕತಿ. ಬೇಕಾದ್ರೆ ಪಟ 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 ಬುಕ್ ಮಾಡ್ಕೊಳ್ರಿ. ನೋಡ್ರಿ ಈ ಥರ ಐತಿ, ಭಾರಿ ಸಾಫ್ಟ್ ಐತಿ ಬಟ್ಟಿ. ಇದು ಬುಟ್ಟ ನೋಡ್ರಿ, ತುಂಬ ಬುಟ್ಟ ಐತಿ ಸಾರಿ, ತುಂಬ ಬುಟ್ಟ ಐತಿ. ಗನ್ನ ಚಂದ ಐತ್ರಿ, ಗೋಲ್ಡ್ ಬುಟ್ಟ. ನಂಗಂತೂ ಪರ್ಸ್ನಲಿ ಭಾಳ ಇಷ್ಟ ಆತಿ ಈ ಸೀರೆ. ಇದಕ್ಕೆ ಇದನ್ನ ತೋರ್ಸಿ ನೋಡ್ರಿ ಇಲ್ಲಿ ನಿಮ್ಗೆ ಪಲ್ಲು ಎಷ್ಟು ಗ್ರ್ಯಾಂಡ್ ಐತಿ ಅಂತೇಳಿ. ಇಲ್ಲಿ ನೋಡ್ರಿ ಕುಚ್ಚು ಬಂದೈತಿ, ಭಾರಿ ಚಂದ ಕುಚ್ಚು ಕೊಟ್ರ. ಇಲ್ಲಿ ನೋಡ್ರಿ, ಯಪ್ಪ ಜಗಮಗ ಅಂತೈತಿ ಅಲ್ರಿ, ಬಗ್ ಬಗ್ ಅಂತೈತಿ.
ಹ್ಞೂ ಬಗ್ ಬಗ್ ಅಂತೈತಿ.
ಡೀಸೆಂಟಾಗಿ ಐತ್ರಿ ವರ್ಕು, ಭಾರಿ ಮಸ್ತ್ ಐತಿ. ಒಟ್ಟಾಗ ಸಖತ್ ಲುಕ್ ಕಾಣತ್ತ. ಒಂದ್ ಸೀರೆ ಎಲ್ಲದ್ರಾಗ ಒಂದು ನಾ ಮಣ್ಗಿ ಮಾಡ್ಕೊಂಬಿಡ್ತೀನಿ ರೀ. ನಮ್ಮ ಯಜಮಾನ್ರು ಗುರಾಯಿಸಾಕತ್ತಾರ ಅಲ್ಲಿ ಕ್ಯಾಮ್ರಾಯಿಂದ, ಅದು ತುಂಬೈತದ ಈಗ. ಏನಿಲ್ಲನಾ ತುಂಬಿಸಿ ನೀನು ಬಟ್ಟೆ.
ಜಸ್ಟ್ ಹೆಗಲ ಮೇಲೆ ಹಾಕೊಂಡು ಉಟ್ಕೊಂಡು ಹೋಗ್ಬೇಕಂತಿಲ್ಲ, ಹೆಗಲ ಮೇಲೆ ಹಾಕೊಂಡು ತೋರ್ಸ್ರೆ ಸಾಕು, ಹೊಳ್ಳಿ ಮಡ್ಸಕ್ಕೆ ಬರ್ತಿದ್ದೇನು. ಸಿಲ್ಕ್ ಸೀರೆ ಆದ್ರೆ ಅವು ಮಡ್ಸಕ್ಕೆ ಕಷ್ಟ, ಇವು ಬನಾರಸಿ ಆರಾಮಾಗಿ ಮಡ್ಸ್ಬೋದು, ಚಂದ ಐತೆ.
ನೋಡ್ರಿ ಚಂದ ಐತಲ್ಲ ಇದು.
ಯಾವ ಕಲರ್ ಅದು? ಬಾದಾಮ್ ಬಾದಾಮ್ ಕಲರ್ ಐತಿ, ಬಾದಾಮ್ ಅಲ್ಲಿ ಇದೆ.
ಅಲ್ಲೈತಿ ಇದು. ಇದು
ಲೈಟ್ ಗ್ರೀನ್, ಪಿಸ್ತಾ ಪಿಸ್ತಾ ಪಿಸ್ತಾ.
ಪಾಸ್ತಾ, ಸಾರಿ ಪಾಸ್ತಾ ಅಲ್ಲ ಪಿಸ್ತಾ, ಸಾರಿ ರೀ ಪಿಸ್ತಾ ಕಲರ್ ಇದು.
ಹ್ಞೂ ಆಲ್ರೆಡಿ ಬರೋಕ್ಕಿಂತ ಮುಂಚೆನೇ ಎಷ್ಟು ಬುಕ್ ಆಗ್ಯಾವು ಈಗ?
ನನ್ನ ನೈಟಿ ಇತ್ತಲ್ಲ ಈ ಕಲರ್ ತಂದಿದ್ದೆ. ಇದು ಇವು ಹಾ ಇವು ಎರಡು ಬುಕ್ ಆಗ್ಯಾವ್ರಿ ಈ ಸೀರೆ.
ಹ್ಞೂ ಬರೀ 10 ಸ್ಟಾಕ್ ಅವ ರೀ. ನಂಬರ್ ಇಲ್ಲಿ ಕೊಟ್ಟಿರ್ತೀವಿ, ಈ ನಂಬರ್ಗೆ ವಾಟ್ಸಪ್ ಮಾಡಿರಿ. ಸುಮ್ಮನೆ ವಾಟ್ಸಪ್ ಮಾಡೋಕೆ ಹೋಗ್ಬೇಡ್ರಿ, ತೊಗೊಳೋರಿದ್ರೆ ಮಾತ್ರ ಹಾಕ್ರಿ.
ನಿಜವಾಗಿ ನೀವೇನಾದ್ರೂ ಇವನ್ ಮಿಸ್ ಮಾಡ್ಕೊಂಡ್ರೆ ಭಾಳ, ನೀವು ಕಳ್ಕೊಂಡ್ರೆ ಭಾಳ ಅಂದ್ ಭಾಳ ಇದು ಮಾಡ್ತೀರಿ. ಹಂಗೈತಿ ಸೀರೆ ಮಾತ್ರ, ಸಿಕ್ಕಾಪಟ್ಟೆ ಮಸ್ತ್ ಐತಿ. ನಮ್ಮ ಕಡೆ ಇನ್ನೊಂದು ಹೇಳ್ತೀನಿ, ರೇಟ್ ಅಂತೂ ಸಿಕ್ಕಾಪಟ್ಟೆ ರೀಸನೇಬಲ್ ಇರ್ತೈತಿ, ಎಲ್ಲರೂ ತೊಗೋಬೇಕಂತೇಳಿ.
ಯೂಟ್ಯೂಬರ್ ಭಾಳ ಜನ ಮಾಡತ್ತಾರೆ, ಎಲ್ಲಕ್ಕಿಂತ ನಾವು ಕಡಿಮೆ ಇಟ್ಟಿವಿ ಅಂತ.
ಕಡಿಮೆನ ಕೊಟ್ಟಿರ್ತೀರಿ, ಕ್ವಾಲಿಟಿನೂ ಇರ್ತೈತಿ, ಹಂಗೇನಿಲ್ಲ. ಬೇಕಾದ್ರೆ ನೀವು ತಗೋಬೋದು. ಬೇಕಾದ್ರೆ ತಗೋರಿ ಬೇಗ ಬೇಗ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿ ಉಡ್ಸಕ್ಕಂತೂ ಸಖತ್ ಅದಾವು, ಅಷ್ಟು ಚಂದ ಅದಾವ ರೀ. ನೀವು ನೋಡ್ರಿ ಗೊತ್ತಾತ್ ನಾ ಯಾಕೆ ಇಷ್ಟು ಹೇಳಕತ್ತೀನಿ ಅಂತೇಳಿ. ಹತ್ರದಿಂದ ನೋಡ್ರಿ ಗೊತ್ತಾಗತ್ತ. Banarasi silk sari first time ರೀ ನಾನು ನೋಡಿದ್ದು ಈ ಸೀರೆನ. ಹೇಳಿದ್ದೆ ಬನಾರಸಿ ಸೀರೆ ಚಂದ ಇರ್ತಾವ ಅನ್ನೋದನ್ನ, ತರ್ಸಿಬಿಟ್ನೆ ಅನ್ನೋದಕ್ಕೆ ಹಿಂಗಾಯ್ತು ರೀ ಇವು. ಇದ್ರೊಳಗೆ ಒಟ್ಟು 10 ಕಲರ್ ಅದಾವ ರೀ. 2 ಕಲರ್ ಆಲ್ರೆಡಿ ಬುಕ್ ಆಗೈತಿ, ಇನ್ನು 8 ಕಲರ್ಸ್ ಐತಿ. ನೀವು ಬೇಗ ಬೇಗ ತಗೋಬೋದು.
ನೋಡ್ರಿ, ಟೈಮ್ 11:30 ಆತ. ಇಬ್ಬರು ಹುಡುಗರು ಮಕ್ಕೊಂಡ್ರಿಲ್ಲ, ಮಕ್ಕೊಂಡಾರು. ಏನೇನ ಮುಗ್ದಿಲ್ಲ?
ಇಲ್ಲ, ಸ್ವಲ್ಪ ಇವು ಪ್ಯಾಕಿಂಗ್ ಅದಾವ. ಒಂದು ಇದೊಂದು, ಅದೊಂದು, ಇದೊಂದು, ಇದೊಂದು. ನಾಲ್ಕು. ಒಂದೆರಡು ಮಾಡೀನಿ ಈಗ, ಇವೊಂದು ನಾಲ್ಕು ಪ್ಯಾಕ್ ಮಾಡಿ ಮಕ್ಕೋತೀನಿ. ನಾಳೆ ಹಬ್ಬ ಅಲ್ಲ ಮತ್ತೆ, ಅಲ್ಲ ನಾಡ್ದ ಹಬ್ಬ, ನಾಳೆ ಹಬ್ಬದ ತಯಾರಿ ಎಲ್ಲ ಮಾಡಬೇಕು.
ನೋಡ್ರಿ, ಹುಡುಗಿ ಭಾಳ ಬಿಜಿ ಆಗಿಬಿಟ್ಟೈತಿ.
ಸಂಡೇ ಅಂದ್ರೆ ಫುಲ್ ಕೆಲಸ ಐತೆ ನಾಳೆ ನನಗೆ. ಹಂಗಾಗಿ ಮತ್ತೆ ಇದಕ್ಕೆ ಕುತ್ಕೊಂಡೆ ಅಂದ್ರೆ ನಾಳೆ ಮತ್ತೆ ಆ ಕೆಲಸ ಆಗಲ್ಲ ನಂಗೆ. ನಮ್ಮ ಯಜಮಾನ್ರು ಅದಕ್ಕೂ ಬೈತಾರ್ರಿ, ಸ್ವಲ್ಪ ಹೆಚ್ಚು ಕಡಿಮೆ ಅಡುಗೆ ಆಗಿತ್ತಂದ್ರೆ ಅದಕ್ಕೂ ಬೈತಾರ.
ನಾ ಅದಕ್ಕೆ ಅದನ್ನ ಮಾಡುವಾಗ ಯಾವುದು ಬೇಡ, ಸುಮ್ಮನೆ ಇದ್ರಾಗ ಮಾಡ್ಕೊಂಡು ಹೋಗು ಅಂತಂದೆ.
ಏನು ಬ್ಯಾಡ ಅಂದೇ ಇಲ್ರಿ ಅವರು.
ಆರೋಗ್ಯ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ನಿದ್ಗಟ್ಟು ನಿದ್ಗಟ್ಟು ಎಲ್ಲ ಕೆಲಸ ಮಾಡಿ.
ಈಗ ಆಯ್ತು, ಇದು ಇಷ್ಟು, ಇವ ಎರಡು, ಒಂದೊಂದು, ಇದೊಂದು, ಇದೊಂದು ಪ್ಯಾಕ್ ಮಾಡಿ, ಇದೊಂದು, ಇವನ್ ನಾಲ್ಕು ಪ್ಯಾಕ್ ಮಾಡಿ ಮುಗೀತು. ಇದೊಂದು ಹೋಗೋದೈತಿ, ಈ ಶಿವಮೊಗ್ಗಕ್ಕೆ ಹೋಗೋದೈತಿ ಇದು.
ಹ್ಞೂ.
ಇದೊಂದು ಇಲ್ಲೇ ಇಳಕಲ್ಲಿ ಹೋಗೋದೈತಿ ರೀ. ಇವೆರಡು ಇಲ್ಲೇ ನಮ್ಮ ಲೋಕಲ್ ಅವ್ರು ಮಾಡ್ಯಾರ. ಸರಿ,
ಹ್ಞೂ, ನಮ್ದು ಅದೊಂದು.
ಇದಾನೆ ಇದೊಂದು ಚಾಕ್ಲೇಟು, ಲೆಮನ್ ಎಲ್ಲೋ.
ಹ್ಞೂ. ಹ್ಞೂ.
ಅವು ನಮ್ಮ ಇಲ್ಲೇ ಬಾಗಲಕೋಟೆಯವರಿಗೆ ನಾಲ್ಕು ಬುಕ್ ಮಾಡಿ ಮಕ್ಕೋತೀವಿ.
ಇಲ್ರಿ ಇವನು.
ನಾವ ಇವರು ಭಾಳ ಅಂದ್ರೆ ಮಧ್ಯಾಹ್ನ ಟೈಮ್ನಾಗ ಬರ್ತಿರ್ತಾರಲ್ರಿ, ಆವಾಗ ನಾ ಪ್ಯಾಕ್ ಮಾಡಿ ಇಟ್ಟಿದ್ದೆ ಅಂತ ತೊಗೊಂಡು ಹೋಗಿ ಕೊಟ್ಟು ಬರ್ತಾರ. ಬೇರೆ ಕಡೆ.
ಖುಷಿ ಆಯ್ತು, ಏನೋ ಒಂಥರ ಕೊಟ್ಟು ಬರೋದು. ಅದು ತಡ ಮಾಡಂಗಿಲ್ಲ ರೀ ನಾವು, ಫ್ಯಾಮಿಲಿ ಸಮೇತ ಹೋಗಿ ಕೊಟ್ಟು ಬರಾಕ.
ಹಾಂ, ಇವತ್ತಂತೂ ಫುಲ್ ಸೆಟ್ ಹೋಗ್ಬಿಟ್ಟಿವಿ.
ಅವ್ರ ಪಾಪ ಫಸ್ಟ್ ಆರ್ಡ್ರ್ ತೊಗೊಂಡಾರ ಕ್ವಾರ್ಟರ್ಸ್ ಒಳಗೆ. ಬರ್ರಿ ಬರ್ರಿ ಅಂತ ಇದು ಮಾಡ್ರಿ, ಮನೆಗೆ ಹೋಗೋಣ ಬರ್ರಿ ಅಂತ. ಟೈಮ್ ಇಲ್ರಿ, ಆಯ್ತು ಮತ್ತೆ ಕೊಡೋದದ ಅಂತ ಹೇಳಿ. ಎಲ್ಲದಕ್ಕೂ ರೆಡಿ ರೀ ನಾವು.
ಹೌದ್ರಿ, ನಿಜ ಹೇಳ್ತೀನಿ ರೀ, ಈ ಸೀರೆ ಮಾತ್ರ ಮಿಸ್ ಮಾಡ್ಕೊಬೇಡ್ರಿ ಹಬ್ಬಕ್ಕೆ.
ಹ್ಞೂ.
ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಂದ ಅದಾವು.
ಹ್ಞೂ.
ನೋಡ್ರಿ ಹಂಗ ಬಂಗಾರದ ಜರಿ ಹಾಕಿ ಪಳ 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 ಅಂತ ಹೊಳೆಯಕತ್ತೇವ ಅನ್ನಂಗೆ ಅದಾವು. ಕಲರ್ ಚಂದ ಅದಾವ ಈ ಸರಿ ಇದ್ರಾಗ.
ಹ್ಞೂ.
ಯಾವ ಫುಲ್ ಡಾರ್ಕ್ ಇಲ್ಲ, ಡೀಸೆಂಟ್ ಅದಾವ, ಭಾರಿ ಲುಕ್ ಕೊಡಂತ ಕಲರ್.
ಹ್ಞೂ.